ನೀನಿರದು ಮೂರೇ ದಿವಸ. ಒಳಿತು ಮಾಡು ಮನ್ಸ, ನೀನಿರದು ಮೂರೇ ದಿವಸ. ಹೇ ಒಳಿತು ಮಾಡು ಮನ್ಸ, ನೀನಿರದು ಮೂರೇ ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನ್ಸ, ನೀನಿರದು ಮೂರೇ ದಿವಸ. ಹೇ ಒಳಿತು ಮಾಡು ಮನ್ಸ, ನೀನಿರದು ಮೂರೇ ದಿವಸ.
ವಿಜಯ, ನೀನು ನನ್ನ ಆಣತೆಯಂತೆ ಈ ಧರೆಗೆ ಹೋಗ್ಬೇಕಾಗ್ಯದ. ಆ ಧರೆಯೊಳಗ ಧರ್ಮವನ್ನ, ದಾನವನ್ನ, ಪರೋಪಕಾರವನ್ನ, ಗುರುಲಿಂಗ ಜಂಗಮರ ಮಹಿಮೆಯನ್ನ, ಪಾದೋದಕ ಪ್ರಸಾದದ ಇರುವಿಕೆಯನ್ನ, ಮಂತ್ರ ರುದ್ರಾಕ್ಷಿಯ ಸಿದ್ಧಾಂತವನ್ನ, ಪ್ರಸಾದದೊಳಗಿರುವ ಸಾಮರ್ಥ್ಯವನ್ನ ಈ ಜಗತ್ತಿನೊಳಗ ಬಿತ್ತರಿಸಬೇಕಾಗ್ಯದ. ನೀನು ಧರೆಗೆ ಹೋಗ್ತೀಯೇನು ಅಂತ ಕೇಳಿದಾಗ ಕೈ ಮುಗಿದು ಆ ಹೆಣ್ಣು ಮಗಳು ಹೇಳ್ತಾಳ, ನಿನ್ನ ಆಜ್ಞೆ ನಿನ್ನ ಕೃಪೆ ಒಂದಿತ್ತು ಅಂದ್ರೆ ನಾನು ಹೋಗ್ಲಿಕ್ಕೆ ತಯಾರದೇನೆ, ಆದ್ರೆ ಭಗವಂತ ನನ್ನದೊಂದು ಮಾತದ, ಅದನ್ನು ನೀನು ನೆರವೇರಿಸಿಕೊಡಬೇಕು. ಪರಮಾತ್ಮ ಅಂತಾನ, ಏನು ನಿನ್ನ ಮಾತು? ಏನಿಲ್ಲ, ಭೂಮಂಡಲದೊಳಗೆ ನಾನು ಹೋದಾಗ ನನಗೇನಾದ್ರೂ ಕಷ್ಟ ಕಾರ್ಪಣ್ಯಗಳು ಬಂದು ಅಂದ್ರೆ ನಾನು ಕರೆದಾಗ ನೀನು ನನ್ನೊಂದಿಗೆ ಬಂದು ನನಗೆ ಸಹಾಯವನ್ನ ಮಾಡ್ತಿ ಅನ್ನುವ ಮಾತು ಕೊಟ್ಟರೆ ಮಾತು ನಾನು ಭೂಮಿಗೆ ಹೋಗ್ತೇನೆ. ಪರಮಾತ್ಮ ಅಂತಾನ, ನೀನು ಹೋಗದೇ ಇದ್ದರೆ ಈ ಕಾರ್ಯಕ್ಕೆ ನಾ ಹೋಗ್ಬೇಕಾಗ್ತದ, ನಾನು ಹೋಗೋ ಬದಲು ನೀ ಹೋಗ್ತೀಯ ಅಂದ್ರೆ ನೀನ್ ಎಲ್ಲಿರ್ತೀಯಲ್ಲ ಆ ಜಾಗದೊಳಗ ನಾನಿರ್ತೀನಿ, ನಿನ್ನ ಜೊತೆಯೊಳಗ ನಾನು ಯಾವ ರೂಪದೊಳಗ ಬರ್ತೀನಿ ಅಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನನಾಗಿ ನಿನ್ನ ಜೊತೆಯೊಳಗಿರುತ್ತೀನಿ ಅಂತ, ನಿನ್ನ ಜೊತೆಯೊಳಗಿರುತ್ತೀನಿ. ಯಾವಾಗ ಈ ಮಾತನ್ನ ಕೇಳಿದಳು ವಿಜಯ, ಕೈ ಮುಗಿದು ಅಲ್ಲಿರುವ ಎಲ್ಲ ದೇವ ಕಿಂಪುರುಷರಿಗೆ ರಕ್ಷಕರಿಗೆ ಕೈಯನ್ನ ಮುಗಿತಾಳ. ಮುಗಿದಿನೇನು ತನ್ನ ಪ್ರಯಾಣವನ್ನ ಬೆಳೆಸಬೇಕು ಅನ್ನುವ ಸಮಯದೊಳಗ ಭಗವಂತನಿಗೆ ಕೇಳಿದ, ಹೇ ಪರಮಾತ್ಮ, ನೀನು ನನ್ನ ಭೂಮಂಡಲದೊಳಗ ಹುಟ್ಟು ಅಂತ ಹೇಳಿದಲ್ಲ, ಭೂಮಂಡಲದೊಳಗ ನಾನು ಎಲ್ಲಿ ಹುಟ್ಟಬೇಕು? ನಾನು ಹುಟ್ಟತಕ್ಕಂಥ ಪ್ರದೇಶ ಯಾವುದು? ಈ ಭೂಮಿಯ ಮೇಲೆ ಅನೇಕ ರಾಷ್ಟ್ರಗಳದಾವ, ಅನೇಕ ದೇಶಗಳದಾವ, ಯಾವ ದೇಶದೊಳಗ ನಾನು ಜನ್ಮವನ್ನ ತಾಳಬೇಕು? ಆ ಸಮಯದೊಳಗ ಭಗವಂತಂತಾನ, ವಿಜಯ, ಭೂಮಿಯೊಳಗ ಪಾವಿತ್ರತೆಯಿಂದ ಕೂಡಿರ್ತಕ್ಕಂಥ ಧರ್ಮ, ಸಂಸ್ಕಾರ, ಸಂಸ್ಕೃತಿಗೆ ಹೆಸರುವಾಸಿಯಾಗಿರುವಂತ, ಇಡೀ ಜಗತ್ತಿನೊಳಗ ಮಾತೃತ್ವವಂತ ಕರೆಸಿಕೊಳ್ಳತಕ್ಕಂಥ ಏಕೈಕ ರಾಷ್ಟ್ರ, ಏಕೈಕ ದೇಶ ಅದು ಭವ್ಯ ಭಾರತ ದೇಶ.
ಇವತ್ತ ಒಬ್ಬ ಅನುಭವದ ಕವಿ ಬರುತ್ತಾನ, ಭಾರತ ದೇಶದ ಪುಣ್ಯ ಭೂಮಿಯೊಳಗ ನಾವೆಲ್ಲ ಜನಿಸಿದೀವಿ ಅಂದ್ರೆ ನಮಗಿಂತಲೂ ಅದೃಷ್ಟವಂತರು ಜಗತ್ತಿನೊಳಗೆ ಇನ್ನಾರು ಇಲ್ಲ, ಇನ್ನಾರು ಇಲ್ಲ. ಇಲ್ಲಿರುವ ಕಣ ಕಣದೊಳಗ, ಇಲ್ಲಿರುವ ಕಲ್ಲಿನೊಳಗ, ಇಲ್ಲಿರುವ ಮಣ್ಣಿನೊಳಗ, ಇಲ್ಲಿರುವ ಗಾಳಿಯೊಳಗ, ಇಲ್ಲಿರುವ ನೀರಿನೊಳಗ, ಎಲ್ಲದರೊಳಗೂ ಕೂಡ ನಮ್ಮ ಹಿರಿಯರು ಏನು ಮಾಡಿದಾರ ಅಂದ್ರೆ ದೇವರನ್ನ ಕಂಡಿದಾರ, ದೇವರನ್ನ ಕಂಡಿದಾರ. ಈ ಭೂಮಿಯೊಳಗ ಸಾಮಾನ್ಯವಾಗಿರ್ತಕ್ಕಂಥ ಶಕ್ತಿಯಲ್ಲ, ಭಾರತ ದೇಶದ ಮಣ್ಣು ಅಂತ ಕೇಳಿದ್ರ ಅದು ಸ್ವರ್ಗಕ್ಕೆ ಸಮ ಅಂತಾರ, ಸ್ವರ್ಗಕ್ಕೆ ಸಮ ಅಂತ.
ಬಾಡಿಗೆ ಎತ್ತು ದುಡಿದಾಗ, ಬಾಡಿಗೆ ಎತ್ತು ದುಡಿದಾಗ ಬಾಳೆದೆಯ ಹಾಸುಂಡು ಬೀಸಿ ಬಗೆದಂಗ, ಹಾಸುಂಡು ಬೀಸಿ ಬಗೆದಂಗ. ಬಾಲಕರಿಲ್ಲದ ಬಾಲೆ ಜಾತರ ಜನ್ಮ. ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಹುಟ್ಟಿ, ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಹುಟ್ಟಿ, ಟೊಂಗಿ ಟೊಂಗಿಗಳಲ್ಲಿ ಗಿಳಿ ಕೂತ, ಟೊಂಗಿ ಟೊಂಗಿಗಳಲ್ಲಿ ಗಿಳಿ ಕೂತ ಕೇಳವ ಬಂಜೆಯ ಬದುಕೆಲ್ಲ ನೆರವರಿಗೆ, ಓ ಬಂಜೆಯ.